ಜುಲೈ 5ರಿಂದ 14ರವರೆಗೆ ಗುಜರಾತ್ ಕರಕುಶಲ ಉತ್ಸವ 2024. ನಗರದ ಪತ್ರಕರ್ತರ ಭವನದಲ್ಲಿ ಜೆಎಸ್ಎಸ್ ಮೈಸೂರು ಅರ್ಬನ್ ಹಾತ್ ವತಿಯಿಂದ ಸುದ್ದಿಗೋಷ್ಠಿಯನ್ನ ನಡೆಸಲಾಗಿದೆ. ಇನ್ನು ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದಂತಹ ಇಂಡೆಕ್ಸ್ ಸಿ ಗುಜರಾತ್ನ ವ್ಯವಸ್ಥಾಪಕರಾದ ಆರ್.ಎಸ್. ಶಾ ಅವರು, ಜೆಎಸ್ಎಸ್ ಮೈಸೂರು ಅರ್ಬನ್ ಹಾತ್ನಲ್ಲಿ ಒಂಬತ್ತನೇ ಬಾರಿಗೆ ಗುಜರಾತ್ ಹ್ಯಾಂಡಿಕ್ರಾಫ್ಟ್ ಉತ್ಸವ 2024ನ್ನ ಇದೇ ಜುಲೈ 5ರಿಂದ 14ರವರೆಗೆ ಪ್ರದರ್ಶನ ಮತ್ತು ಮಾರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ಜುಲೈ 5ರಿಂದ 7ರವರೆಗೆ ಸಂಜೆ 6ರಿಂದ 8 ಗಂಟೆಯವರೆಗೆ ಗುಜರಾತ್ನ ಸಾಂಸ್ಕೃತಿಕ ಕಲಾ ತಂಡಗಳಿಂದ ಗರ್ಭಾ ನೃತ್ಯ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಮೈಸೂರಿನ ಜನತೆ ಭಾಗವಹಿಸಬಹುದೆಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
About 70 artisans from Gujarat having different crafts from Patola to Ajrak, block print, jewelry, different type of art from Gujarat, special art, very, very much special. And tie and dye, leather work, copper bell, mud work, zari zardosi work. These all kind of different crafts are here to celebrate the craft and culture of Gujarat. Here we have about 70 stalls having exhibition, come sale, and also live demonstration from artisans. People come here, they can see, they can experience it also if they want, and they can purchase too. So I am from Index C, Industrial Extension Cottage, that is under Commissionerate of Cottage and Rural Industries, Government of Gujarat. We provide the marketing platform to these artisans. They are small artisans from different villages, small villages of Gujarat. They are making their products, but they want the marketing platform. So from government, we provide the marketing platform to them.
ಇನ್ನು ಇದೇ ವೇಳೆ ಡಾಕ್ಟರ್ ಸ್ನೇಹಲ್ ಮಕ್ವಾನ ಮಾತನಾಡಿ, ಗುಜರಾತ್ನ ಹ್ಯಾಂಡಿಕ್ರಾಫ್ಟ್ ಪ್ರದರ್ಶನ ಮತ್ತು ಮಾರಾಟದ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಿದರು. ಜೊತೆಗೆ ಮೈಸೂರಿನ ಜನತೆ ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕೆಂದು ಮನವಿಯನ್ನ ಮಾಡಿದ್ರು.
इंडेक्सी के द्वारा लगातार यहाँ पे साल में एक बार गुजरात हैंडीक्राफ्ट उत्सव का जो हम प्लानिंग करते हैं। हमारे बहुत सारे जो आर्टिज़न यहाँ से गुजरात से दूर दूर से के गांवों से जो है वो पूरे साल जो अपनी प्रोडक्ट बनाते हैं, उसके सेलिंग के लिए यहाँ पे मैसूर में आए हुए।
वो जो चीज़ें बनाते हैं, वो सीधा खरीदी वो मैसूर की जनता कर सकती है। तो उसके लिए मैसूर की जनता जितना भी उनका बेनिफिट ले सके तो आर्टिज़न को भी फ़ायदा होगा और उसके साथ साथ कस्टमर को भी फ़ायदा होगा। ये प्रोग्राम के अंदर इस बार हमने हमारे वहाँ से जो कल्चरल डिपार्टमेंट है उसके सपोर्ट से कल्चर प्रोग्राम का भी यहाँ पे प्लानिंग किया हुआ है। पहले 3 दिन जो है, 5, 6 और 7, 3 दिन शाम को 6 बजे से लेके 8 बजे तक गुजराती रास गरबे का जो है, डांडिया रास का वो प्रोग्राम है। तो उसमें भी सभी जनता ओपन है। वहाँ पे एंट्री फ्री, एंट्री का कोई फीस नहीं है, पार्किंग का भी कोई फीस नहीं है। तो सभी लोग वहाँ पे आए और ये कल्चर प्रोग्राम भी देखे और हमारे जो आर्टिज़न जो दूर दूर से आए हैं उनकी जो चीज़ें जो है उनसे वो खरीदी करें।
ಸುಮಾರು 70ಕ್ಕೂ ಹೆಚ್ಚು ಕುಶಲಕರ್ಮಿಗಳು ಗುಜರಾತಿನಿಂದ ಬಂದು ಇಲ್ಲಿ ಈ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿ ನಾಳೆ, ನಾಡಿದ್ದು ಮತ್ತು ಸಂಡೇ, ಅಂದರೆ 5, 6 ಮತ್ತು 7ನೇ ತಾರೀಕಿನಂದು 3 ದಿವಸ 6 ಗಂಟೆಯಿಂದ 8 ಗಂಟೆಯವರೆಗೆ ಗುಜರಾತ್ ರಾಸ್ ಗರ್ಬಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಇದರಲ್ಲಿ ಗುಜರಾತ್ ರಾಜ್ಯದಿಂದಲೇ ಬಂದಿರುವಂತಹ Sports, Youth and Cultural Activities Department, Government of Gujarat, ಇಲ್ಲಿಂದ 40 ಜನ ಆರ್ಟಿಸ್ಟ್ಗಳು ಬಂದಿದ್ದಾರೆ. ಅವರೇ ರಾಸ್ ಗರ್ಭವನ್ನು ನಮ್ಮ ಜೆಎಸ್ಎಸ್ ಅರ್ಬನ್ ಹಾತ್ನಲ್ಲಿ ಸಾಂಸ್ಕೃತಿಕ ಸಂಜೆಯ ಕಾರ್ಯಕ್ರಮದಲ್ಲಿ ಮಾಡಲಿದ್ದಾರೆ. ಮೈಸೂರಿನ ಜನತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದಾಗಿದೆ. ಅಂದರೆ ಅವರಿಗೆ ಉಚಿತ ಪ್ರವೇಶ ಇರುತ್ತೆ. ಸೊ 3 ದಿವಸನೂ ಗರ್ಭ ನೃತ್ಯ ಮೈಸೂರಿನ ಅರ್ಬನ್ ಹಾತಿನಲ್ಲಿ ಇರುತ್ತೆ. ಅವರೆಲ್ಲರೂ ಮೈಸೂರಿನ ಜನತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು, ಉಚಿತವಾಗಿರುತ್ತೆ. ಮತ್ತು ಶಾಲಾ ಮಕ್ಕಳಿಗೂ ಕೂಡ ಉಚಿತವಾಗಿ ಇರುತ್ತೆ. ಅವರು ಏನಾದರೂ ಇಂಟ್ರೆಸ್ಟೆಡ್ ಇತ್ತು ಅಂತಂದರೆ ಸ್ಕೂಲ್ ಕಡೆಯಿಂದಲೇ ಅವರನ್ನು ಕಳಿಸಿದರೆ ನಾವು ಅಲ್ಲಿ ಅವರಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ಸೊ ಅವರು ಬಂದು ಈ ಗುಜರಾತ್ ರಾಜ್ ಗರ್ಭದಲ್ಲಿ ಪಾಲ್ಗೊಳ್ಬಹುದು. ಮತ್ತು ಇದಾದ ನಂತರ ಕರಕುಶಲ ವಸ್ತುಗಳ ಡೆಮಾನ್ಸ್ಟ್ರೇಷನ್ ಕೂಡ ಇರುತ್ತೆ. ಇವರು ಬೆಳಿಗ್ಗೆಯಿಂದ ಒಂದು 10 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ಏನೆಲ್ಲ ಹ್ಯಾಂಡಿಕ್ರಾಫ್ಟ್ ಐಟಮ್ಸ್ಗಳಿರುತ್ತೆ, ಅದರಲ್ಲಿ ಕೆಲವೊಂದು ಐಟಮ್ಗಳನ್ನು ಡೆಮಾನ್ಸ್ಟ್ರೇಷನ್ ಕೂಡ ಮಾಡ್ತಾರೆ. ಸೊ ಮೈಸೂರಿನವರು ಯಾರಾದರೂ ಈ ಕರಕುಶಲ ವಸ್ತುಗಳ ಒಂದು ಅದನ್ನು ಹೇಗೆ ಯಾವ ರೀತಿ ಮಾಡೋದು ಅನ್ನುವಂಥದ್ದನ್ನು ತಿಳ್ಕೋಬೇಕು ಅಂತ ಇದ್ದರೆ ಅವರು ಕೂಡ ಈ ಮೇಳದ ಸಮಯದಲ್ಲಿ ಬಂದು ಅಲ್ಲಿ ಅವರು ಟ್ರೈನಿಂಗನ್ನ ಪಡ್ಕೋಬಹುದು. ಮತ್ತು ಈ ಮೇಳದಲ್ಲಿ ಈ ಕಾರ್ಯಕ್ರಮದ ಉದ್ಘಾಟನೆ ಶುಕ್ರವಾರದಂದು ಸಂಜೆ 4 ಗಂಟೆಗೆ ನಡೀಲಿಕ್ಕಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು PI Srividya IAS, ಅಭಿಯಾನ ನಿರ್ದೇಶಕರು, ರಾಷ್ಟ್ರೀಯ ನಗರ ಜೀವನೋಪಾಯ ಅಭಿಯಾನ, ಬೆಂಗಳೂರು, ಇವರು ಉದ್ಘಾಟಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ CG Betasuramath, ಕಾರ್ಯನಿರ್ವಾಹಕ ಕಾರ್ಯದರ್ಶಿಗಳು, JSS Mahavidyapeetha ಇವರು ವಹಿಸಲಿದ್ದಾರೆ. ವಿಶೇಷ ಅತಿಥಿಗಳಾಗಿ ಶ್ರೀ B Ramesh IPS, police ಆಯುಕ್ತರು, ಮೈಸೂರು, ಶ್ರೀ ND Parmar, ಗು ಆಸೆ ವ್ಯವಸ್ಥಾಪಕ ನಿರ್ದೇಶಕರು, ಇಂಡೆಕ್ಸ್ಡ್ ಸಿ ಗುಜರಾತ್, ಶ್ರೀಮತಿ KM Gayatri IAS, ಮುಖ್ಯ ಕಾರ್ಯನಿರ್ವಾಹಕ ಕಾರ್ಯದರ್ಶಿಗಳು, ಜಿಲ್ಲಾ ಪಂಚಾಯತ್ ಮೈಸೂರು, ಶ್ರೀ ಆಶಾದ್ ಉರ್ ರೆಹಮಾನ್ ಶರೀಫ್ KMAS, ಆಯುಕ್ತರು, ಮೈಸೂರು ಮಹಾನಗರ ಪಾಲಿಕೆ, ಡಾಕ್ಟರ್ ಯತೀಂದ್ರ ಲಕ್ಕಣ್ಣ, ನಿರ್ದೇಶಕರು, National Institute of Fashion Technology, ಜವಳಿ ಮಂತ್ರಾಲಯ, ಭಾರತ ಸರ್ಕಾರ, ಬೆಂಗಳೂರು, ಶ್ರೀ RS Shah, ವ್ಯವಸ್ಥಾಪಕರು, Class 1 Officer, Indexed C Gujarat, Shri SR Prajapati, ಹಿರಿಯ ಅಧಿಕಾರಿಗಳು, ಇಂಡೆಕ್ಸ್ಡ್ ಸಿ ಗುಜರಾತ್, ಡಾಕ್ಟರ್ ಸ್ನೇಹಲ್ ಮಕ್ವಾನ, ವ್ಯವಸ್ಥಾಪಕರು, ಮಾರುಕಟ್ಟೆ, ಇಂಡೆಕ್ಸ್ಡ್ ಸಿ ಗುಜರಾತ್, ಇವರುಗಳು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಇರ್ತಾರೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಸಂಯೋಜನಾಧಿಕಾರಿಗಳಾದ ಶಿವನಂಜಸ್ವಾಮಿ, ರಾಕೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.